ನಮಸ್ಕಾರ, Suvarna Kairuchi ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಹುರುಳಿ ಕಾಳು ಪಲ್ಯ ಮಾಡೋದನ್ನು ಹೇಳ್ಕೊಡ್ತೀನಿ, ಬರ್ರಿ. ಈಗ ಬೇಕಾಗುವ ಸಾಮಗ್ರಿಗಳು ನೋಡ್ರಿ. ಇಲ್ಲಿ ಒಂದು ಬೌಲ್ನಷ್ಟು ನಾನು ಹುರುಳಿ ಕಾಳನ್ನ ನೆನೆಸಿ ಮೊಳಕೆ ಹೊಡೆಸಿ ಇಟ್ಕೊಂಡೇನಿ. ಆಮೇಲೆ ಎಣ್ಣೆ, ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೇನಿ, ಒಗ್ಗರಣೆಗೆ ಕರಿಬೇವು, ಖಾರ, ಉಪ್ಪು, ಗುರೆಳ್ಳು ಪುಡಿ, ಅರಿಶಿಣದ ಪುಡಿ, ಬೆಲ್ಲ, ಸಾಸಿವೆ, ಜೀರಿಗೆ, ಕೊತ್ತಂಬರಿ ಸೊಪ್ಪು. ಈಗ ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬರ್ರಿ. ಮೊದಲಿಗೆ ಸ್ಟವ್ ಹಚ್ಬೇಕು. ಒಂದು ಬಾಳ್ಗೆನ ಇಟ್ಕೊಂಡು ಅದು ಸ್ವಲ್ಪ ಬಿಸಿ ಆಗಲಿ. ನೋಡ್ರಿ, ಈಗ ಬಾಳ್ಗೆ ಕಾದೈತಿ. ಇದಕ್ಕೆ 1ರಿಂದ 2 ಸ್ಪೂನಷ್ಟು ಎಣ್ಣೆ ಹಾಕೋರಿ. ನೋಡ್ರಿ, ಸಾಕಿಷ್ಟು. ನಾನೀಗ ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಕಾಯ್ಲದು. ನೋಡ್ರಿ, ಈಗ ಎಣ್ಣೆ ಕಾದೈತಿ. ಇದಕ್ಕೆ ಸಾಸಿವೆ ಜೀರಿಗೆನ ಒಗ್ಗರಣೆಗೆ ಹಾಕೋತೇನೆ. ಸ್ವಲ್ಪ ಚಟಪಟ ಅನ್ನಲಿ. ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿವಲ್ಲ ಉಳ್ಳಾಗಡ್ಡಿ ಹಾಕ್ತೇನೆ ನೋಡ್ರಿ. ಈಗ ಕರಿಬೇವಿನ ಸೊಪ್ಪು ಹಾಕ್ತೇನೆ ನೋಡಿ. ಕರಿಬೇವಿನ ಸೊಪ್ಪು, ಉಳ್ಳಾಗಡ್ಡಿ ಹಾಕಿ ಹಿಂಗೆ ಸ್ವಲ್ಪ ಫ್ರೈ ಮಾಡಿರಿ. ನೋಡ್ರಿ, ಈಗ ಉಳ್ಳಾಗಡ್ಡಿ ಕರಿಬೇವು ಹಾಕಿ ಹಿಂಗೆ ಮಾಡೇನಿ. ಪ್ರತಿಯೊಂದು ಪಲ್ಯಕ್ಕೆ ನಾನು ಎಣ್ಣೆ ಒಳಗನ ಖಾರ ಉಪ್ಪು ಹಾಕ್ತಿದ್ದೆ, ಆದ್ರೆ ಈಗ ಇದಕ್ಕೆ ಹಾಕೋದಿಲ್ಲ. ಯಾಕೆ ಹಾಕೋದಿಲ್ಲ ಅಂತಂದ್ರೆ, ನಾವು ಹುರುಳಿ ಕಾಳು ಪಲ್ಯ ಸ್ವಲ್ಪ ಇದು ಕಾಳು ಮದ ಇರುತ್ತೆ, ಸ್ವಲ್ಪ ಜಾಸ್ತಿ ಕಹಿ ಕಹಿ ಇರುತ್ತೆ. ಅದ್ರ ಸಂಬಂಧ ನಾನೀಗ ಇದನ್ನು ಮೊದಲು ಹಾಕೋತೀನಿ ಎಣ್ಣೆ ಒಳಗೆ ಫ್ರೈ ಆಗಲಿ ಅಂತೇಳಿ. ನಾವು ಎಷ್ಟು ಇದನ್ನು ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಅದು ಮದ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನು ಮ್ಯಾಲೆ ಹಾಕ್ತೇನೆ ಇದಕ್ಕೆಲ್ಲ. ಇದು ಒಂದು ಕಷ್ಟ ಮ್ಯಾಲೆ ಹಾಕ್ತೇನೆ, ಉಳ್ದಿದ್ದೆಲ್ಲ ಸೇಮ್ ಇರುತ್ತೆ, ನೋಡ್ಕೋರಿ. ಇದನ್ನು ಉಳ್ಳಾಗಡ್ಡಿ ಜೊತೆ ಚಂದಾಗ ಎಣ್ಣೆ ಒಳಗೆ ಹುರ್ಕೋರಿ ಕಾಳೆಲ್ಲ. ಹುರುಳಿ ಕಾಳು ಆಗಿರೋದ್ರಿಂದ ಇದನ್ನ ಹಿಂಗೆ ಮಾಡಾಕತ್ತಾನೆ. ನೀವು ಕೂಡ ಹಿಂಗೆ ಮಾಡ್ರಿ, ಅಂದ್ರೆ ಅದರಲ್ಲಿರುವಂಥದ್ದು ಸ್ವಲ್ಪ ರವ ರವ ಅನ್ನುವಂಥದ್ದೆಲ್ಲ ಹೋಗ್ಬಿಡ್ತೈತಿ. ನೋಡ್ರಿ, ಈಗ ಇಷ್ಟು ಚಂದಾಗಿ ಫ್ರೈ ಆಗೈತಿ. ಈಗ ಇದಕ್ಕೆ ನಾವು ಎಲ್ಲ ಮಸಾಲೆನ ಹಾಕೊಳ್ಳೋಣ. ನೋಡ್ರಿ, ಅರ್ಧ ಟೀ ಸ್ಪೂನು ನಾನು ಅರಿಶಿನ ಹಾಕ್ಕೋತೀನಿ, 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೋತೀನಿ, 1 ಟೀ ಸ್ಪೂನಷ್ಟು ಖಾರ ಹಾಕ್ಕೊತೀನಿ, 1ರಿಂದ 2 ಗುರೆಳ್ಳು ಪುಡಿ ಹಾಕ್ಕೋತೀನಿ. ನಾನು ಎಲ್ಲದಕ್ಕೂ ಗುರೆಳ್ಳು ಪುಡಿ ಹಾಕ್ತಾನೆ ಇರ್ತೀನಿ, ಅದು ನಿಮ್ಮ ಆಪ್ಷನ್ನಾಗ ನಿಮಗೆ ಬೇಕಂದ್ರೆ ಹಾಕೋರಿ. ನಾನು ಬೆಲ್ಲ ಹಾಕ್ತೇನೆ 1 ಟೀ ಸ್ಪೂನಷ್ಟು. ನೋಡ್ರಿ, ಇಷ್ಟು ಬೆಲ್ಲ ಹಾಕ್ತೇನೆ. ಎಲ್ಲನೂ ಹಾಕಿಬಿಟ್ಟು ಚೆಂದಾಗ ಮಿಕ್ಸ್ ಮಾಡ್ಕೊರಿ. ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ಇದಕ್ಕೆ ಹಸಿ ಕೊತ್ತಂಬರಿನ ಹಾಕಿಬಿಡ್ತೀನಿ ಮೇಲೆ. ನೋಡ್ರಿ, ಕೊತ್ತಂಬರಿ ಹಾಕಿ ಒಂದು ಅರ್ಧ ಕಪ್ನಷ್ಟು ನೀರನ್ನ ಸ್ವಲ್ಪ ಹಿಂಗೆ ಹಾಕಿಬಿಟ್ರೆ ಸಾಕು. ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಕುದಿಸ್ಬರ್ರಿ ಸಾಕು. ನೋಡ್ರಿ, ಒಂದು ಪ್ಲೇಟ್ನ ನಾನೀಗ ಮುಚ್ಚಿಬಿಡ್ತೇನೆ 2 ನಿಮಿಷ. ನೋಡ್ರಿ, 2 ನಿಮಿಷ ಆದ್ಮೇಲೆ ನೀರೆಲ್ಲ ಹೋಗೈತಿ. ಈಗ ಪಲ್ಯ ರೆಡಿ ಆಗೈತಿ. ಇದನ್ನು ನೀವು ಸರ್ವ್ ಮಾಡ್ಕೊರಿ. ಇದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆ, ಯಾವ್ದ್ರಾಗ ಬೇಕಾದ್ರಾಗ ನೀವು ತಿನ್ಬೋದು. ನೋಡ್ರಿ, ರುಚಿಕರವಾದ ಹುರುಳಿಕಾಳು ಪಲ್ಯ ರೆಡಿ ಆಗೈತಿ. ನೀವು ಟ್ರೈ ಮಾಡಿರಿ. ನಮಸ್ಕಾರ.